Hi friends, welcome to Appu and Manju Kannada Vlogs. ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬದ ಸ್ಯಾರಿ ಪರ್ಚೇಸಿಂಗ್ ಹೇಗಿತ್ತು, ಏನು ಪರ್ಚೇಸ್ ಮಾಡಿದೆ ಅಂತ ನಿಮ್ಮ ಮುಂದೆ ತರಬೇಕು ಅನ್ನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋ ತೋರಿಸ್ತಾ ಇದ್ದೀನಿ. ಮತ್ತು ನಾನು ಹೋಗಿದ್ದ ಕಡೆ ಸ್ವಲ್ಪ ಕನ್ಸೆಷನ್ ಇದೆ ಅಂತ ಅನ್ನಿಸ್ತು, ಬೆಟರ್ ಅಂತಲೂ ಅನ್ನಿಸ್ತು. ಕಲೆಕ್ಷನ್ಸ್ ತುಂಬ ಇದೆ, ಬಟ್ ನಿಮ್ಗೆ ಇಷ್ಟ ಆದರೆ ನೀವು ನೋಡ್ಬಹುದಲ್ವ ಅಂತೇಳಿ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಪ್ರತಿ ವರ್ಷ ಸುವರ್ಣ ಸಿಲ್ಕ್ ಗಾಂಧಿ ಬಜಾರಲ್ಲಿ ನಾನು ಪರ್ಚೇಸ್ ಮಾಡ್ತಾಯಿದ್ದಿದ್ದು. ಪ್ರತಿ ವರ್ಷ ರೇಷ್ಮೆ ಸೀರೆಗಳನ್ನ ಹಾಕ್ತಾಯಿದ್ದೆ ನಾನು, ತೊಗೊಂಡು ಬಂದು ಅಮ್ಮನವ್ರಿಗೆ ಸೀರೆ ವೇರ್ ಮಾಡ್ತಾಯಿದ್ದೆ. ಬಟ್ ಎರಡು ವರ್ಷದಿಂದ ನನಗೆ ಅಲ್ಲಿ ಯಾಕೋ ಸ್ವಲ್ಪ ಚೇಂಜ್ ಮಾಡೋಣ ಅನ್ನಿಸ್ತು. ಸೊ ಹೋದ ವರ್ಷದಿಂದ ನಾನು ಪ್ಲೇಸ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಬಟ್ ಈ ವರ್ಷ ನಾವು ಹೋಗ್ತಾ ಇದ್ದಂಗೆ ನಮಗೆ ಬೇರೆ ಏನೋ ಒಂದು ಆಫರ್ ಸಿಕ್ತು. ಬಟ್ ಅದು ಬೆಟರ್ ಅನ್ನಿಸ್ತಾ ಇಲ್ವಾ ಅಂತ ನನಗೆ ಗೊತ್ತು ಅನಿಸ್ಲಿ ಅನಿಸೋದಿಲ್ಲ. ನಿಮಗೆ ಬೆಟರ್ ಅನಿಸಿದ್ರೆ ನೋಡಿ. ಸ್ವಲ್ಪ ವರ್ತ್ ಅನ್ನಿಸ್ತು ಸಿಲ್ಕ್ ಸ್ಯಾರೀಸು, ಬೇರೆ ಎಲ್ಲ ಪರವಾಗಿಲ್ಲ ಅನ್ನಿಸ್ತು. ಸಿಲ್ಕ್ ಸ್ಯಾರೀಸು ಸ್ವಲ್ಪ ನೋಡಿ ಬಂದುಬಿಟ್ಟೆ. ಸೊ ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನೀವು ನೋಡಬಹುದು. ಶಾಪ್ನಲ್ಲಿ ಸಿಂಪಲ್ ಅಂದರೆ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗಿ ಫೈವ್ ಲ್ಯಾಕ್ವರೆಗೂ ಇಟ್ಟಿದ್ದೀವಿ, ಸೆವೆನ್ ಲ್ಯಾಕ್ವರೆಗೂ ಇಟ್ಟಿದ್ದೀವಿ ಅಂತಲೂ ಹೇಳ್ತಾರೆ. ದೊಡ್ಡ ದೊಡ್ಡ ಕಸ್ಟಮರು ಬರ್ತಾರೆ ಅಂತ ಹೇಳಿದರು. ಈ ಅಡ್ರೆಸ್ ಹೇಗೆ ಸಿಕ್ತು ಅಂದರೆ, ನಾವು ಆ್ಯಸ್ ಯೂಶ್ವಲ್ ಮಾರ್ಕೆಟ್ಗೆ ಹೊರಟ್ವಿ. ಮಾರ್ಕೆಟ್ಗೆ ಹೋಗ್ತಿದ್ದಾಗ ಇಳೀತಿದ್ದಾಗೆ ಈ ಸಲ ಬಸ್ನಲ್ಲಿ ಹೋಗೋಣ ಅಂತ ಹೋದ್ವಿ. ಕಾರಲ್ಲಾಗಲಿ ಅಥವಾ ಸ್ಕೂಟಿನಲ್ಲಾಗಲಿ ಹೋಗಲಿಲ್ಲ, ಬಸ್ನಲ್ಲಿ ಹೋಗಿ ಇಳಿದ್ವಿ. ಇಳೀತಾ ಇದ್ದಾಗೆ ಒಬ್ಬ ಆಟೋದವರು ನಮ್ಮ ಶಾಪ್ ಇದೆ ಬನ್ನಿ ಅಂತ ಕರೆದ್ರು. ಸೊ ಹಂಗೆಲ್ಲ ಕರೆದ್ರೆ ಹೋಗೋಕ್ಕೂ ಅಷ್ಟು ಇಷ್ಟ ಆಗಲ್ವಲ್ಲ, ಮತ್ತು ನಂಬೋಕ್ಕಾಗಲ್ಲ, ಬರಲ್ಲ ಅಂದ್ವಿ. ಇಲ್ಲ, ನೀವು ನಾನಲ್ಲಿ ವೆಯ್ಟ್ ಮಾಡ್ತೀನಿ, ಮತ್ತು ನೀವು ಎಲ್ಲಿ ಬರ್ಬೇಕು ಅಲ್ಲಿ ಕರ್ಕೊಬಂದು ಬಿಡ್ತೀವಿ ಬನ್ನಿ ಅಂತ ಹೇಳಿ, ನಮ್ಮ ಶಾಪ್ ಇದೆ ಅವರು ಡಿಸ್ಪ್ಲೇ ಮಾಡ್ತಾಯಿರೋದು ಅಂತೇಳಿ ಕರ್ಕೊಂಡು ಹೋದರು. ಮತ್ತು ಈ ಹೋಗ್ತಾ ಹೋಗ್ತಾ ಸ್ವಲ್ಪ ಅನ್ನಿಸ್ತು, ಮಾರ್ಕೆಟ್ ಬಿಟ್ಟು ದಾಟ್ತಾ ಇದ್ದಂಗೆ ಓ ಎಲ್ಲಪ್ಪ ಕರ್ಕೊಂಡು ಹೋಗ್ಬಿಡ್ತಾರೆ, ಬೇಡಪ್ಪ ಇಳಿಸು ಇಳಿಸು ಅಂದ್ವಿ. ಇಲ್ಲ ಮೇಡಮ್ ಪರವಾಗಿಲ್ಲ ನಂಬಿ ಬನ್ನಿ ಅಂತೇಳಿ ಕರ್ಕೊಂಡು ಹೋದ. ಪರವಾಗಿಲ್ಲ, ತುಂಬ ಕಲೆಕ್ಷನ್, ತುಂಬಾ ವೆರೈಟೀಸ್ ಆಫ್ ಸ್ಯಾರೀಸ್ ಇದೆ. ಎಲ್ಲ ಥರ ಪ್ರೈಸಸ್ಸು ಇದೆ. ಸಿಲ್ಕ್ ಸ್ಯಾರೀಸು ಮೇಲ್ಗಡೆ ಫ್ಲೋರಲ್ಲೂ ಇದೆ. ಮತ್ತು ಹುಡುಗಿರಿಗೆ ಬೇಕಾದಂತಹ ಲೆಹಂಗಾ ಲೆಹಂಗಾಗಳು ಕೂಡ ಇದೆ, ಚೂಡ್ದಾರ್ಸ್ ಇದೆ, ಕುರ್ತಾಸ್ ಇದೆ. ಫುಲ್ ಒಂದು ಫ್ಲೋರ್ನಲ್ಲಿ ವುಮೆನ್ಸು, ಮೆನ್ಸು, ಚಿಲ್ಡ್ರನ್ಸ್ಗೆ ಎಲ್ಲ ಆಗುವಂಥ ವೆರೈಟೀಸ್ ಕೂಡ ಇದೆ. ಜುಬ್ಬಾ ಪೈಜಾಮಾಸು, ಪಂಚೆ, ಸಿಲ್ಕ್ ಪಂಚೆಸು ಎಲ್ಲನೂ ಇದೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಬೇಕಾದರೆ ಅಡ್ರೆಸ್ ಕಳಿಸ್ತೀನಿ ನಿಮಗೆ, ನೋಡಬಹುದು. ಮತ್ತು ಸಾಫ್ಟ್ ಸಿಲ್ಕಲ್ಲಿ ನನಗೆ ತುಂಬ ಇಷ್ಟ ಆಯಿತು, ಅದು ಪರವಾಗಿಲ್ಲ ವರ್ತ್ ಅನ್ನಿಸ್ತು. ಮತ್ತು ಹಾಫ್ ಪ್ರೈಸಸ್ಗೆ ಹಾಕ್ಕೊಟ್ಟಿದ್ದಾರೆ. ಮತ್ತು ಇನ್ನೂ ಚೆನ್ನಾಗಿ ಬಾರ್ಗಿಂಗ್ ಮಾಡೋವಂಥವ್ರು ಮಾಡ್ಬೋದು, ಹೋಗಿ ಚೆನ್ನಾಗಿ ಪ್ರೈಸ್ ಹಾಕ್ಕೊಡ್ತಾರೆ. ಸೇಲ್ ಮಾಡೋರ್ಗಂತೂ ತುಂಬಾ ಕಮ್ಮಿ ಹಾಕ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ನೀವು ಒಂದ್ಸಲ ಟ್ರೈ ಮಾಡಿ. ಇದಾಗಿತ್ತು ಇವತ್ತಿನ ನಮ್ಮ ಶಾಪಿಂಗ್. ಬನ್ನಿ ನೋಡೋಣ.
ಇದಿದೆ ಟಿಶ್ಯೂ.
ಅಲ್ಲ, ಇದ್ರಲ್ಲ, ಅದ್ರಲ್ಲಿ ನೋಡಿ ಎಷ್ಟಿದೆ ಅಂತ.
ಇದು ಸಿಲ್ಕ್ ಸ್ಯಾರಿ ಕೌಂಟರ್ ಮೇಲಿದೆ, ಅಲ್ಲೂ ಇದೆ. ಪರವಾಗಿಲ್ಲ, ಚೆನ್ನಾಗಿ ಕಲ ಒಂದು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ನೋಡಿದ್ವಿ, ತುಂಬ ವೆರೈಟೀಸ್ ನೋಡಿದ್ವಿ.
ಎಷ್ಟು ಗ್ರಾಮ್ಸ್ ಇದು?
ಏಯ್ಟಿನಲ್ಲಿ ತ್ರೀ ಡಿ ಬರಲ್ಲ
ಹಾಂ, ನೋಡೆ
ನೋಡಿ ಮೇಡಮ್ ಅವರೇ. ಆಲ್ my
ಹೋಗ್ಬೇಡ. ಟಿಶ್ಯೂದಲ್ಲಿ ನೋಡು, ಹೊಸದು ಇವಾಗ ಟಿಶ್ಯೂ ಹೊಸ ಸಾಫ್ಟ್ ನೋಡಿ. ಇವಾಗ ಟಿಶ್ಯೂ ಬಂದಿಲ್ಲ, ಒಂದು ಇಸ್ಕೊಂಡು ನೋಡು ಟಿಶ್ಯೂನ.
ಅಲ್ಲ, ನಿಮ್ಮ ಬ್ಯಾಗಲ್ಲಿ ಏನು ಬರಲ್ಲ, ಚೆನ್ನಾಗಿರುತ್ತಲ್ಲ ಮಿಠಾಯಿ ಕಲರ್ ಬಟ್ಟೆ.
ಹೆಂಗೆ ಅಂದರೆ ತಡೀರಿ, ಇಲ್ಲೊಂದು ಇದೆಲ್ಲ ಈ ಥರ ಅವಳು ಕೇಳ್ತಾ ಇರೋದು.
ನಿಮಗೆ ಗಂಜಿ ಹಾಕಿಲ್ಲ ಅಂದರೆ ನಿಮಗೆ ಒರಿಜಿನಲ್ ಒರಿಜಿನಲ್ ಬಟ್ಟೆನಲ್ಲೇ ಗೊತ್ತಾಗುತ್ತೆ ಮೇಡಮ್ ಅವರೇ. ಆಲ್ ಮೇಡಮ್ಗಳೇ, ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ, ಕಲ್ಲಲ್ಲಿ ಹಾಕಿ ಉಜ್ಜೋದು.
ಅದು ಇನ್ಸ್ಟಾಗ್ರಾಮ್ ಅಲ್ಲಿ ತೋರಿಸ್ತಿರೋ ತರ, ಅದಕ್ಕೆ.
ಅಲ್ಲ, ರೈಟ್ ನಿಮ್ಗೆ ಜಾಸ್ತಿ, ಬಟ್ ಕಂಚಿ ಸೀರೆ ಅಲ್ವಾ?
ಎಷ್ಟದು?
ಕಂಚಿ ನೀವು ದಾರನ ನೋಡಬೇಡಿ, ಎಂಥದ್ದು ನೋಡ್ಬೇಕು. ಈ ಥರ ಪಲ್ಲುನಲ್ಲಿ ಬಂತಂದ್ರೆ ಪ್ಯೂರ್ ಅಂತ ಅರ್ಥ.
ಅಲ್ಲಲ್ಲ, ಬೇಡ. ಈಗ ಆ ಕಂಚಿ ಸೀರೆ ಇಷ್ಟ ಆಯ್ತು ಅಂದ್ರೆ ಆ ಥರ ತಕೊಡಿ ಅಂತೀವಿ ಅಷ್ಟೇ.
ಈ ಕಲ್ಲಲ್ಲ ಉಜ್ಜಬಾರಿ
ಸಿದ್ದಪ್ಪ
ಬರ್ತವೆ. ಸಿಕ್ಸ್ ಫೈವ್ ಇಲ್ಲಿದೆ ನೋಡಿ.
ಈ ಸ್ಯಾರಿ ಅಂತೂ ತುಂಬಾ ನಂಗೆ ಇಷ್ಟ ಆಯಿತು, ಚೆನ್ನಾಗಿತ್ತು.
ಬಿಚ್ಚೆ ಬಿಟ್ಟು ನೋಡಿ.
ಮತ್ತು ಒರಿಜಿನಲ್ ಸ್ಯಾರಿ ಅಂತ ಕೂಡ ನನ್ನ ತಂಗಿ ಕನ್ಫರ್ಮ್ ಮಾಡಿ ತೋರ್ಸೋಕ್ಕೆ ಮಾಡಿದ್ಲು. ಸೊ ಬಟ್ ಬಟ್ ಇದನ್ನು ಫೋರ್ಟೀನ್ ಫಿಫ್ಟೀನ್ ತೌಸಂಡ್ ಸಮಥಿಂಗ್ ಹೇಳಿದರು. ನನ್ನ ಬಜೆಟನ್ನು ನೋಡೋಣ ಅಂಥೇಳಿ ಹಾಗೆ ಕಂಟಿನ್ಯೂ ಮಾಡಿದ್ವಿ. ಮತ್ತು ಇಲ್ಲೆಲ್ಲ ಲೆಹೆಂಗಾಸ್ ಇದೆ, ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಲೆಹೆಂಗ, ತುಂಬಾ ಪ್ರೈಸ್ ಇರೋಂತಹ ಮಟೀರಿಯಲ್ಸ್ ಕೂಡ ಇದೆ, ನೋಡ್ಬೋದು. ನಾವು ಬರೀ ಜಸ್ಟ್ ಸ್ವಲ್ಪ ನೋಡಿದ್ವಿ, ಏಕೆಂದರೆ ಮಳೆ ಸ್ಟಾರ್ಟ್ ಆಯಿತು, ತುಂಬ ಜೋರು ಮಳೆ ಬರೋಕ್ಕೆ ಶುರುವಾಯಿತು, ಸಂಜೆ ಆಯಿತು. ಸೊ ಹಂಗಾಗಿ ನಾವು ಸ್ವಲ್ಪ ಲಿಮಿಟ್ ಶಾಪಿಂಗ್ ಮಾಡಿದ್ವಿ. ಸೊ ಇದಾಗಿತ್ತು ನಮ್ಮ ಶಾಪಿಂಗ್. ಮನೆಯಲ್ಲಿ ಒಬ್ಬರು ಇದ್ದಾರಲ್ವ ಅತಿಥಿ, ನಮ್ಮ ಮನೇಲಿ ಪುಟ್ಟ ಅತಿಥಿ. ಸೊ ಹಂಗಾಗಿ ಈ ಸಲ ಶಾಪಿಂಗ್ ಎಲ್ಲ ತುಂಬ ಫಾಸ್ಟ್ ಫಾಸ್ಟಾಗಿ ನಡೀತು. ಮತ್ತು ಈ ವರಮಹಾಲಕ್ಷ್ಮಿ ಹಬ್ಬದಿಂದ ನಮ್ಮ ಪಾಪುನ ಇಂಟ್ರೊಡ್ಯೂಸ್ ಮಾಡೋಣ ಅಂದ್ಕೊಂಡಿದ್ದೀವಿ. ಪುಟ್ಟ ಪಾಪು ಅದರಿಂದ ದೃಷ್ಟಿ ಆಗ್ಬಿಡುತ್ತೆ ಅಂತೇಳಿ ಇಷ್ಟು ದಿನ ಅವನನ್ನು ನಾನು ಸ್ಕ್ರೀನ್ ಮೇಲೆ ತೋರಿಸಿರಲಿಲ್ಲ.
ನೀನ್ ಪ್ಲೈನ್ ಹಾಕೊಂಡ ಸ್ವರ್ಗೆಲ್ಲ
ಇದು ಕ್ರೇಪ್ ಸ್ಯಾರೀಸ್, ಪ್ಯೂರ್ ಅಲ್ಲ, ಆರ್ಟ್ ಕ್ರೇಪ್ ಅಂತ ಕರೀತದೆ.
ಆರ್ಟ್ ಕ್ರೇಪು ರೇಂಜು
ಅಂದರೆ ಕೆ ಸಿ ಜಿ ಥರನೇ ಇರ್ತದೆ, ನಿಮ್ಗೆ ಗೊತ್ತೇ ಆಗಲ್ಲ.
ಮೊನ್ನೆ ಉಟ್ಕೊಂಡು ಹೋಗಿದ್ದಲ್ಲ ನೀನು ಆ ಥರ ಸಿಲ್ಕು.
ಹಾಂ ನೋಡಿ ಎಷ್ಟು ಚೆನ್ನಾಗಿದೆ. ಅಷ್ಟು ಹದಿನೈದು ಹಾಂ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಡೋದಕ್ಕೆ ಇದೆಷ್ಟು ಅಷ್ಟೇ.
ಅಂದ್ರೆ ಒಗದ್ರು ಏನೂ ಆಗಲ್ಲ. ಹೌದು, ಒಗದ್ರು ಏನೂ ಆಗೋದಿಲ್ಲ. ಇದು ಚೆನ್ನಾಗಿದೆ ಕ್ವಾಲಿಟಿ.
ಅವೆಲ್ಲ ಸ್ಯಾರಿಗಳು ಒಂದೇ ಸಲ ಉಟ್ಕೊಳ್ಳೋದು, ಇದು ಯಾವಾಗ ಬೇಕೋ ಉಟ್ಕೋಬೋದು.
ಇದು ನೀನು ಮೊನ್ನೆ ಉಟ್ಕೊಂಡಿದ್ದ ಸೇಮ್. ಇದು ಮುಟ್ ನೋಡು, ಇದು ಮುಟ್ ನೋಡು.
ಎಷ್ಟು ಚೆನ್ನಾಗಿದೆ ನೋಡಿ.
ಅದೇ ಬೇರೆ, ಅದು ಇದು ರೇಟ್ ಬೇರೆ ಇರುತ್ತೆ.
ಇದು ರೇಟ್ ಜಾಸ್ತಿ, ಗ್ರಾಮ್ಗಳು ಇರ್ತದೆ, ರೇಟ್ ಕಮ್ಮಿ ಸಿಂಗಲ್.
ಇದು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡಾ?
ಹೌದು, ಇನ್ನೂ ಕಮ್ಮಿ ಆಗುತ್ತೆ. ಬಟ್ ಎಷ್ಟು ಚೆನ್ನಾಗಿದೆ ನೋಡಿ ಕೆ ಸಿ ಜಿ.
ನಾನು ಯಾವ್ಯಾವ ಸ್ಯಾರಿ ಪರ್ಚೇಸ್ ಮಾಡಿದೆ ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. Thank you for watching. Subscribe my channel please.